वदनं मधुरं नयनं मधुरं हसितं मधुरम्।
Nagarbhavi GHPS, ದಕ್ಷಿಣ ವಲಯ 2.
ಸೊ ಈ ದಿನ ನಮಗೆ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿದ್ದಾರೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಇದೆಲ್ಲ ನಮಗೆ ತುಂಬ ಸಂತೋಷ ನೀಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಇನ್ನೂ ಹೆಚ್ಚಿಗೆ ಮಕ್ಕಳಿಗೆ ಕಲಿಸೋದು, ಅಭಿವೃದ್ಧಿ ಮಾಡಬೇಕು ನಮ್ಮ ಕೆಲಸ ಆಗಿದೆ.
ಚೂರು ಮುಚ್ಚಿಬಿಡಿ, ಏಕೋ ಬರ್ತದೆ.
ಇರ್ತಕ್ಕಂಥ ಇನ್ನು 3 ವರ್ಷ ಅವಧಿಯಲ್ಲಿ ನಾವು ಇನ್ನೂ ಹೆಚ್ಚಿನ ಸೇವೆಯನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಬೇಕು, ಉತ್ತಮ ಸಾಧನೆ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಯಾವ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಈ ಪ್ರಶಸ್ತಿ ಭಾಜನರಾಗಿದ್ದಾರೆ?
ನಾನು ಹೆಚ್ಚಿಗೆ ಚಿಣ್ಣರ ಅಂಗಳ ಮತ್ತು ಶಾಲೆ ಬಿಟ್ಟ ಮಕ್ಕಳು ಇವುಗಳಲ್ಲಿ ಹೆಚ್ಚಿಗೆ ಆಯ್ಕೆ.
ಸರ್, ಈಗಿನ ವಿದ್ಯಾರ್ಥಿಗಳಿಗೆ ತಾವೇನು ಹೇಳಕ್ಕೆ ಬಯಸ್ತೀವಿ ಸರ್?
ಈಗಿನ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಹೆಚ್ಚು ಶ್ರಮ ವಹಿಸಬೇಕು. ಈಗ ಮಾಧ್ಯಮಗಳ ಮುಖಾಂತರ ಕಲಿಯ ಆಗೋದ್ರಿಂದ, ಜೊತೆಗೆ ಆ ಕಡೆ ಹೆಚ್ಚು ಗಮನ ಕೊಡೋದ್ರಿಂದ ಸ್ವಲ್ಪ ಕಲಿಕೆ ಹಿಂದುಳಿಕೆ ಆಗ್ತದೆ. ಹೆಚ್ಚು ಓದಿನ ಕಡೆ ಗಮನ ಕೊಡಬೇಕಾದ್ದು ನನ್ನ ಅಭಿಪ್ರಾಯ.
ಮೇಡಮ್, ಈಗ ಪ್ರಶಸ್ತಿ ಮಾಡಿದ್ದಾರೆ.
ಪ್ರಶಸ್ತಿ ಬಗ್ಗೆ ಒಂದು ಅಭಿನಂದನೆ ತಿಳಿಸಿ ಪ್ರಶಸ್ತಿ ತಗೊಂಡಿದ್ದಾರೆ ಸರ್.
ಇಂಥವ್ರ ಇವರು ಹೆಂಡತಿ ಆಗೋದಕ್ಕೆ ನನಗೆ ಹೆಮ್ಮೆ ಇದೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಶಿಕ್ಷಕರ ಹೆಂಡತಿ ಆಗೋದಕ್ಕೆ ತುಂಬ ಒಳ್ಳೆಯವರು, ಚೆನ್ನಾಗಿದೆ.
ಜವಾಬ್ದಾರಿ ಜಾಸ್ತಿ ಆಗಿರೋದು ಸರ್. ಈ ಒಳ ಹತ್ರ ಆಚೆ ಬರ್ತಾರೆ ಈಗ ಶಿಕ್ಷಕರಾಗಿ, ಅದ್ರ ಬಗ್ಗೆ ತಮ್ಮ ಒಲವು ಹೆಂಗೆ ಮಾಡ್ತಾರೆ ಈಗ ಇವರು ಆಚೆ ಮುಂದಿನ ದಿನಗಳಲ್ಲಿ?
ಮುಂದಿನ ದಿನಗಳಲ್ಲಿ
ಇವರು ಚೆನ್ನಾಗೆಲ್ಲ ಕೆಲಸ ಇದು ಮಾಡ್ಕೊಂಡು ಹೋಗ್ಲಿ ಅಂತ ನಂಗೆ ಇಷ್ಟ ಸರ್.
ಇಷ್ಟಪಡ್ತಾರೆ ಮೇಡಮ್.
ನಮ್ಮ
ಮಿಸ್ ಮಾಡ್ಬಿಡಿ ಸರ್, ಸೆಂಟ್ರ್ ಮಾಡಿ ಸೆಂಟ್ರ್.
ಸಂಘದ ಪದಾಧಿಕಾರಿ.
ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಾಗಿ ಪ್ರಶಸ್ತಿಯನ್ನು ಪಡೆದಂತಹ ನಿಜಗುಣಮೂರ್ತಿ ಸರ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಒಬ್ಬ ಒಳ್ಳೆಯ ಉತ್ತಮ ಶಿಕ್ಷಕರನ್ನ ಆಯ್ಕೆ ಮಾಡಿದ್ದಾರೆ ಅಂತೇಳಿ, ಮತ್ತು ಪ್ರಶಸ್ತಿಗಳು ಸಹ ಇಂತಹ ಶಿಕ್ಷಕರಿಗೆ ಕೊಡೋದ್ರಿಂದ ಅದರ ಒಂದು ಮೌಲ್ಯನೂ ಸಹ ಹೆಚ್ಚಾಗುತ್ತೆ ಅಂತೇಳಿ ಹೇಳೋದಕ್ಕೆ ನಾನು ಬಯಸ್ತೀನಿ. ಆ ಪ್ರಶಸ್ತಿಗಳನ್ನು ಪಡ್ಕೊಂಡಾಗ ನಮ್ಮ ಆ ವ್ಯಕ್ತಿಗೆ ಏನಾಗುತ್ತೆ ಅಂದರೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಯಾಕೆಂದರೆ ಪ್ರಶಸ್ತಿ ಕೊಡೋದು ಯಾರಿಗೆ ಅಂದರೆ ಈಗ ಸಾವಿರಾರು ಜನ ಶಿಕ್ಷಕರಿದ್ದಾರೆ, ಅವರಲ್ಲಿ ಕೆಲವನ್ನ ಬೆರಳೆಣಿಕೆಯಷ್ಟು ಮಾತ್ರ ಶಿಕ್ಷಕರಿಗೆ ಪ್ರಶಸ್ತಿಗಳು ಸಿಗುತ್ತೆ. ಹಾಗಾಗಿ ಅವರ ಜವಾಬ್ದಾರಿಗಳು ಇನ್ನೂ ಜಾಸ್ತಿ ಆಗುತ್ತೆ. ನಾವಿನ್ನೂ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು ಅಥವಾ ಮಾಡ್ತೀವಿ ಅಥವಾ ಮಾಡ್ತಾರೆ ನಮ್ಮ ಸರ್ ಅಂತ ಹೇಳೋದಕ್ಕೆ ಬಯಸ್ತೀನಿ.
10 ಗಂಟೆ ಆಗಲಿ ನಂಗೆ ಸ್ಕೂಲ್ ಇಂಪಾರ್ಟೆಂಟು, ಬರ್ತೀನಿ ನಿಧಾನಕ್ಕೆ.
ಹೌದು ಹೌದು.
ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ.
ಕೈಲಾಸನ ರೀತಿಯಲ್ಲಿ ಸದಾ ತಮ್ಮ ಬೋಧನಾ ವೃತ್ತಿಯನ್ನು ಕಾಯಕದ ರೀತಿಯಲ್ಲಿ ಕೈಗೊಂಡವರು ನಮ್ಮ ನಿಜಗುಣಮೂರ್ತಿಯವರು. ಶಿಕ್ಷಕರಾಗಿ, CRP ಆಗಿ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ, ಇಲಾಖೆಗೆ ಉತ್ತಮ ಕೆಲಸವನ್ನು ಮಾಡಿದಂಥವರು ನಮ್ಮ ನಿಜಗುಣಮೂರ್ತಿಯವರು. ಈಗಲೂ ಸಹ ಜವಾಬ್ದಾರಿಯುತ ಮುಖ್ಯ ಶಿಕ್ಷಕರ ನಿರಂತರ ಶ್ರಮಿಸ್ತಾ ಇರ್ತಾರೆ. ಎಲೆಮರೆ ಕಾಯಿಯಂತೆ ಅವರು ಕಾರ್ಯನಿರ್ವಹಿಸಿದವರು. ಇಂಥವ್ರಿಗೆ ಪ್ರಶಸ್ತಿ ಬರ್ತಾ ಇರೋದು ನಿಜಕ್ಕೂ ನನಗೆ ಖುಷಿಯಾಗಿದೆ. ಅವರಿಗೆ ಶ್ಲಾಘನೀಯ ಕೂಡ.
ಶ್ಲಾಘನೀಯ ಆಗಿದೆ.
ಅವರಿಗೆ ಈ ಮೂಲಕ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಪ್ರಾಥಮಿಕ ಶಾಲೆ ಹೊರಮಾವು, ದಕ್ಷಿಣ ವಲಯ 4, ಬೆಂಗಳೂರು.
ಸಂತೋಷವಾಗಿದೆ. ಇನ್ನೂ ಹೆಚ್ಚು ಹೆಚ್ಚಾಗಿ ಕೆಲಸಗಳು ಮಾಡ್ಕೊತ ಬರ್ತೀನಿ.
ಆತ್ಮೀಯರಿದ್ದಾರೆ ಶ್ರೀಯುತ ನಿಜಲಿಂಗ ಮೂರ್ತಿಯವರು. ಅವ್ರಿಗೆ ಪ್ರಶಸ್ತಿ ಬಂದಿರೋದು ಅವ್ರಿಗಿಂತ ಪ್ರಶಸ್ತಿ ಕಲಿಕಾ ಪ್ರಗತಿ ಆಗಲಿ, ವಿವಿಧ ರೀತಿಯಂತಹ ಬೋಧನಾ ವಿಧಾನಗಳಾಗಲಿ, ಈ ರೀತಿ ಮತ್ತು ಜೊತೆಗೆ ಶಾಲೆಯ ಶಿಕ್ಷಕರೊಂದಿಗೆ, ಜೊತೆಗೆ ಒಂದು ಸಮಾಜದೊಂದಿಗೆ, ಊರಿನವರ ಜೊತೆಯಲ್ಲಿ ತುಂಬಾ ಚೆನ್ನಾಗಿ ಅವರು ಸಹಕಾರವನ್ನು ನೀಡಿಕೊಂಡು ಶಾಲೆಯನ್ನು ಅಭಿವೃದ್ಧಿಯ ಪಥದತ್ತ ಸಾಗಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರಶಸ್ತಿ ಅವರ ಮೇಲೆ ಅವರ ಇರ್ತಕ್ಕಂತಹ ಒಂದು ಜವಾಬ್ದಾರಿಯನ್ನು ಇನ್ನಷ್ಟು ಜಾಸ್ತಿ ಮಾಡಿದೆ ಅಂತೇಳಿ ಹೇಳ್ತಾ ಅವರಿಗೊಂದು ಶುಭಾಶಯವನ್ನು ಕೋರ್ತೀನಿ.
ಈ ಪ್ರಶಸ್ತಿ ಬಂದು ನೀಡಿದ್ದಕ್ಕೆ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ವೃಂದದವರಿಗೂ, ಎಲ್ಲ ಪದಾಧಿಕಾರಿಗಳಿಗೂ ತುಂಬ ಧನ್ಯವಾದಗಳು ಅರ್ಪಿಸ್ತೇನೆ.
ಬೆಂಗಳೂರು ದಕ್ಷಿಣ ಜಿಲ್ಲೆಯವರು 2025-26ನೇ ಸಾಲಿನ ಬೆಂಗಳೂರು ದಕ್ಷಿಣ ಜಿಲ್ಲಾ ಮಟ್ಟದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡಿರುತ್ತಾರೆ.
ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಇಲಾಖೆಯ ಎಲ್ಲ BO, CEO ಮತ್ತು ನಮ್ಮ ಕಚೇರಿ ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಭಾಗವಹಿಸಿ ಕಾರ್ಯಕ್ರಮ ಒಂದು ಅತ್ಯುತ್ತಮ ಮೂಡ್ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಎಲ್ಲರಿಗೂ ಕೂಡ ವಂದನಾರ್ಪಣೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಪ್ರಶಸ್ತಿ ಕೂಡ ನಾವು ಕೊಟ್ಟಿದ್ದೀವಿ. ತಾಲೂಕಿಂದ ಬಂದಂತ ಪ್ರಾಥಮಿಕ LPS, HPS ಮತ್ತು ಹೈಸ್ಕೂಲ್ಗಳಿಗೆ ಐದೈದು, ಐದು ತಾಲೂಕಿಂದ ಒಬ್ಬೊಬ್ರು ಉತ್ತಮ ಇದಕ್ಕೂ ಕೂಡ ನಾವು ಪ್ರಶಸ್ತಿ ಕೊಟ್ಟಿದ್ದೀವಿ. ಅದು ಕೂಡ ಉತ್ತಮ ಮೂಡ್ ಬಂದಿದೆ ಮತ್ತೆ ಒಳ್ಳೆ ಶಿಕ್ಷಕರು ಕೂಡ ಆಯ್ಕೆ ಆಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಇಷ್ಟ. ಟೆಕ್ನಾಲಜಿಲಿ ಅವರು ಬುದ್ಧಿವಂತರು ಇರ್ತಾರೆ, ಆದ್ರೆ ನಾವು ಇನ್ನೂ ಕೂಡ ಈಗಿನ ಒಂದು ಪ್ರೆಸೆಂಟ್ ಸಿಚುವೇಶನ್ಗೆ ಮಕ್ಕಳಿಗೆ ಮೌಲ್ಯನ ಕಲಿಸೋದಕ್ಕೆ ಬಹಳ ಮುಖ್ಯ. ಅದನ್ನು ಕೂಡ ಇವತ್ತು ಅದೇ ಉದ್ದೇಶದಿಂದ ಇವತ್ತು ರಾಮಕೃಷ್ಣ ಆಶ್ರಮ ಸ್ವಾಮೀಜಿಯವರು ಕರೆಸಿರುವಂಥದ್ದು ಏನಪ್ಪಾ ಅಂದ್ರೆ, ಮೌಲ್ಯ ಶಿಕ್ಷಣ ನಮ್ಗೆ ಬೇಕಾಗಿರುವಂಥದ್ದು. ಟೆಕ್ನಾಲಜಿ ಇರ್ಬೋದು, ಟೆಕ್ನಾಲಜಿ ಬೇರೆ ಬೇರೆ ಬರ್ತಾ ಇರುತ್ತೆ, ಆದ್ರೆ ಮಾನವೀಯ ಮೌಲ್ಯಗಳನ್ನ ಬೆಳೆಸುವಂಥದ್ದು ನಮ್ಮ ಶಿಕ್ಷಕರ ಪಾತ್ರ ಆಗ್ಬೇಕು ಅಂತ. ವಿದ್ಯಾರ್ಥಿಗಳಿಗೆ ನಾನು ಒಂದು ಹೇಳಕ್ಕೆ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ತಂದೆ ತಾಯಿಗಳ ಬಗ್ಗೆ ಮತ್ತೆ ಶಿಕ್ಷಕರ ಬಗ್ಗೆ ಗೌರವ ಇದ್ರೆ ಖಂಡಿತವಾಗ್ಲೂ ಕೂಡ ಒಂದು ಅವ್ರ ಹಾರ್ಡ್ ವರ್ಕ್ ಏನ್ ಮಾಡ್ತಾರೆ ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ ಅಂತ ಹೇಳಿ ನಾನು ಸೆಪ್ಟೆಂಬರ್ 5ನೇ ತಾರೀಕೆ ಮಾಡಬೇಕು ಅಂತ ಸರ್ಕ್ಯುಲರ್ ಇದೆ. ಯಾಕೆ ಅಂತಂದ್ರೆ ಇವತ್ತು ರಾಧಾಕೃಷ್ಣ ಅವ್ರು ಹುಟ್ಟಿದ ದಿನ ಆದ್ರಿಂದ ಬೇರೆ ದಿನ ಆಚರಣೆ ಮಾಡಿದ್ರೆ ಅದಕ್ಕೆ ಮೀನಿಂಗ್ಫುಲ್ ಆಗಿರಲ್ಲ. ಇದು ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇರೋಂಥ ಕಾರ್ಯಕ್ರಮ, ಅದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆದ್ರಿಂದ ಅವ್ರು ಮಾಡ್ತಾ ಇದ್ದಾರೆ, ನಾವು ನಮ್ಮ ಜಿಲ್ಲೆಯಲ್ಲಿ ಇವತ್ತು.
ತಮ್ಮ ಬೋಧನಾ ವಿಷಯ ಗಣಿತದಲ್ಲಿ ನಿರಂತರ ಉತ್ತಮ ಫಲಿತಾಂಶವನ್ನು ನೀಡುತ್ತಾ ಬಂದಿರುತ್ತಾರೆ. ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಇವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು.
हृदयं मधुरं गमनं मधुरं मधुरं।
ಈ ಶಿಕ್ಷಣದ ಬಗ್ಗೆ ನಾವು ಬಹಳ ಕಾಳಜಿಯಿಂದ, ಲವಲವಿಕೆಯಿಂದ ಮಕ್ಕಳಿಗೆ ಅರ್ಥಪೂರ್ಣವಾಗಿ ಕಲಿಸಿ ಅವರಿಗೆ ಒಳ್ಳೆಯ ಮನುಷ್ಯರಾಗಿ ಬದುಕಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು. ಬಡ ವಿದ್ಯಾರ್ಥಿಗಳು ಜಾಸ್ತಿ ಬರ್ತಾರೆ ಗೌರ್ಮೆಂಟ್ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ. ಅಲ್ಲಿ ಮಾತ್ರ ಮನಸಾರೆ ತನ ಮನ ಧನದಿಂದ ನಾವು ಕಲಿಸಿದ್ರೆ ಮಾತ್ರ ಅದು ಸಾಧ್ಯವಾಗುತ್ತೆ, ಅವ್ರು ಮುಂದೆ ಬರೀಲಿಕ್ಕೆ ಸಾಧ್ಯವಾಗುತ್ತೆ. ಯಾಕಂದರೆ ವಿದ್ಯೆ ಅನ್ನೋದು ಬಹಳ ಮುಖ್ಯ ಮನುಷ್ಯನಿಗೆ. ಮನುಷ್ಯನ ಮಾಡೋದಕ್ಕೋಸ್ಕರ, ಮನುಷ್ಯರಾಗಿ ಬದುಕೋದಕ್ಕೋಸ್ಕರ ವಿದ್ಯೆ ಇಲ್ಲದವನ ಬಾಳು ಹದ್ದಿಗಿಂತ ಕಡೆ ಅಂತೆ. ವಿದ್ಯೆ ಇಲ್ಲ ಅಂತ ಹೇಳಿದರೆ ಅವನು ಬದುಕುವುದೇ ಕಷ್ಟ ಈ ಸಮಾಜದಲ್ಲಿ ಅನ್ನೋದು ಈ ಮೆಸೇಜ್ ಕೊಡ್ತಾ ಇದ್ದೀನಿ.
ಒಳ್ಳೆಯ ಶ್ರಮೆಯಿಂದ ಕೆಲಸ ಮಾಡ್ತಾರೆ. ಡ್ರಾಪ್ಔಟ್ ಮಕ್ಕಳಿಗೆ ಕಂಡು ಹಿಡಿದು ನೋಟೆಡ್ ಮಾಡಿ ಅವ್ರಿಗೆ ವಾಪಸ್ ತರಿಸಿ ಅವ್ರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಕ್ಕೆ ಅವ್ರಿಗೆ ಜಾಸ್ತಿ ಆಸಕ್ತಿ ಇದೆ. ಸ್ವಲ್ಪ ಇಂಟ್ರೆಸ್ಟ್, ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟು ಆ ಬಡ ಮಕ್ಕಳಿಗೆ ಕರ್ಕೊಂಡು ಬಂದು ತಿರ್ಗಾ ಶಾಲೆಗೆ ಸೇರಿಸಿ ಅವ್ರಿಗೆ ಪಾಠ ಕೊಡಿಸಿ ತಿರ್ಗಾ ಅವ್ರಿಗೆ ಸಾರಿಗೆ ಸಂಸ್ಥೆಯಲ್ಲಿ ಅವ್ರಿಗೆ ಪಾಸ್ ಮಾಡಿಸಿ ಕೊಡೋದು ಮತ್ತು ಫೀಸ್ ಎಲ್ಲ ಅವ್ರ ಕೈಯಿಂದ ದುಡ್ಡು ಖರ್ಚು ಮಾಡಿ ಮಕ್ಕಳು ಅವರು ಎಲ್ಲ ಈ ಥರ ಸೇವೆಗಳು ಮಾಡ್ತಾ ಇರ್ತಾರೆ.
ಫೀಸ್ ಕಟ್ಟಿಸೋದು SSLCಗೆ.
ಸರಿ.
ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್.
ಸ್ಕೂಲಲ್ಲಿ ಜೊತೆಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮುಜಾವರ್ ಅವರು ಬಹಳ ನಿಷ್ಠೆಯಿಂದ ಒಳ್ಳೆ ರೀತಿಯ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಹಾಗೂ ಮಕ್ಕಳಿಗೆ ಯಾವಾಗಲೂ ಅಷ್ಟೇ ಹಿತವಚನಗಳನ್ನ ಹೇಳ್ತಾರೆ. ಯಾವ ರೀತಿ ಇರಬೇಕು ಮಕ್ಕಳು, ಶಿಸ್ತು ಯಾವ ರೀತಿ ಇರಬೇಕು, ಪ್ರತಿ ದಿವಸನೂ ಸಹ ಅವರು ಹೇಳ್ತಾ ಇರ್ತಾರೆ. ಪ್ರತಿ ಶಾಲೆ, ನಮ್ಮ ಎಲ್ಲ ಶಾಲೆ ಸುತ್ತಲೂ ಸಹ ಶಿಸ್ತಿನಿಂದ ವರ್ತಿಸ್ಬೇಕು ಮಕ್ಕಳುಗಳು ಮತ್ತು ಶಾಲಾ ಆವರಣವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ. ನಮ್ಮ ಮುಜಾವರ್ ಸಾರ್ ನಮ್ಮ ಹೆಮ್ಮೆ. ನಮ್ಮ ಓಲ್ಡ್ ಫೋರ್ಟ್ ಶಾಲೆಗೆ ಅವರು ಕೀರ್ತಿ ತಂದಿದ್ದಾರೆ. ನಮಗೆಲ್ಲ ಬಹಳ ಸಂತೋಷ ಇದೆ. ನಾನು ನಮ್ಮ ಶಾಲೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಅರ್ಪಿಸ್ತೇನೆ.
ಉತ್ತಮವಾಗಿ ಶಿಕ್ಷಕರಾಗಿ ಮನಸಾರಿ ಕಲಿಸೋದಕ್ಕೋಸ್ಕರ ಶ್ರಮ ಪಡಬೇಕು. ಆವಾಗಲೇ ಮಾತ್ರ ನಮ್ಮ ಸಮಾಜ ಉದ್ಧಾರ ಆಗ್ಬೋದು, ನಮ್ಮ ಸಮಾಜ ಉನ್ನತ ಸ್ತರಿಗೆ ಹೋಗಲಿಕ್ಕೆ ಸಾಧ್ಯವಾಗುತ್ತೆ. ಅವರ ಕಾರ್ಯವೈಖರ್ಯಗಳನ್ನು ಕಂಡುಹಿಡಿದು ಅವರು ಉತ್ತಮ ಶಿಕ್ಷಕರಾಗಿ ಕಂಡುಹಿಡಿದು ಅವರು ಪ್ರಶಸ್ತಿಯನ್ನು ಕೊಟ್ಟಿದ್ದಾರಲ್ಲ, ಅದು ಬೇರೆಯವ್ರಿಗೂ ಕೂಡ ಪ್ರೇರಣೆ ಆಗಿರಬೇಕು ಅನ್ನೋದು ಒಂದು ಉದ್ದೇಶ.
ಸನ್ಮಾನ.
ಪ್ರಶಸ್ತಿ ಹಾಗೂ ಕಳೆದ ವರ್ಷ ರಾಜ್ಯ ಪ್ರಶಸ್ತಿ ಪಡೆದಂತಹ ಅವರು ಕೂಡ ಸನ್ಮಾನಿತರಾಗಿದ್ವಿ. ಸೊ ನಾನು ಕಳೆದ ವರ್ಷ ರಾಜ್ಯ ಪ್ರಶಸ್ತಿ ಪಡೆದಿದ್ದೆ. ನನ್ನ ಹೆಸರು ರಂಗನಾಥ್ ಅಂತ, ಚಿತ್ರಕಾನ, ಚಂದಾಪುರ, ಆನೇಕಲ್ ತಾಲೂಕು. ಸೊ ಮಕ್ಕಳಿಗೆ scientific temper, building scientific temper in the young minds ಅಂತಕ್ಕಂಥ ಒಂದು ಟಾಪಿಕ್ ಬಗ್ಗೆ ಸೊ ನಾನು ಹಲವು ವರ್ಷಗಳ ಕಾಲ, 18 ವರ್ಷಗಳ ಕಾಲ ಸತತವಾಗಿ ವರ್ಕ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ನಾನು ಜಿಲ್ಲಾ ಒಂದು ಇದರಿಂದ ಸನ್ಮಾನಿತರಾಗಿದ್ದೀವಿ. ಸೊ ಈ ಒಂದು ಸನ್ಮಾನ ಅಂತಕ್ಕಂಥ ನಿಜಕ್ಕೂ ಕೂಡ ಶಿಕ್ಷಕ ಒಂದು ವೃತ್ತಿಯ ಒಂದು ಹೆಮ್ಮೆ ಅನ್ಸುತ್ತೆ. ನಾವು ಮಕ್ಕಳ ಒಂದು ಕ್ಷೇಮಾಭಿವೃದ್ಧಿಯಾಗಿ ದುಡಿದಂತಹ ಒಂದು ಇದನ್ನ ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು, ಸೊ ನಮ್ಮ ಉಪನಿರ್ದೇಶಕರ ಕಚೇರಿಯವರು ಗೌರವಾನ್ವಿತವಾಗಿ ಗೌರವಿಸಿದ್ದಾರೆ. ಸೊ ಮಕ್ಕಳಲ್ಲಿ ಒಂದು ಸೈಂಟಿಫಿಕ್ ಟೆಂಪರ್ ಅಂತಕ್ಕಂಥದ್ದು ಉಂಟು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸೊ ಸೈಂಟಿಫಿಕ್ ಇದರಲ್ಲೂ ಕೂಡ ಸರ್ಕಾರಿ ಶಾಲೆ ಮಕ್ಕಳನ್ನ ತೊಡಗಿಸ್ಕೊಳ್ತಕ್ಕಂಥದ್ದು ಅಂದ್ರೆ it's a really challenging task. ಮಕ್ಕಳಲ್ಲಿ ನಾವು ಪ್ರತಿಭಾ ಕಾರಂಜಿ ಮಾಡ್ತೀವಿ, ಕ್ರೀಡೆಗಳು ಮಾಡ್ತೀವಿ, ಶಾಲಾ ಹಂತ, ಕ್ಲಸ್ಟರ್ ಹಂತ, ಜಿಲ್ಲಾ ಹಂತದಲ್ಲಿ ಮಾಡ್ತೀವಿ. ಅದರಲ್ಲೂ ಅದ್ರ ಹೊರತಾಗಿ ನಮ್ಮ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ಸು, ದೊಡ್ಡ ದೊಡ್ಡ ಮಟ್ಟದ ಶಾಲೆಗಳ ಅಲ್ಲಿ ಇರ್ತಕ್ಕಂಥ ಮಕ್ಕಳು ಕೂಡ ಅಲ್ಲಿ ಒಂದು ವಿಜ್ಞಾನ ಸಂಸ್ಥೆಗಳಲ್ಲಿ ನಡೀತಕ್ಕಂತಹ ಒಂದು ಅವಕಾಶಗಳಿಗೆ ಭಾಗಿಯಾಗ್ತಾರೆ. ಸೊ ಅದರಲ್ಲಿ ನಮ್ಮ ಸರ್ಕಾರಿ ಶಾಲಾ ಮಕ್ಕಳನ್ನ ನಾವು ತೊಡಗಿಸ್ಕೊಂಡು ಆ ಮಕ್ಕಳ ಒಂದು ಅಭಿವೃದ್ಧಿಗಾಗಿ ನಾವು ಶ್ರಮಿಸ್ತಾ ಇದ್ವಿ. ಅದಕ್ಕೆ ಸರ್ಕಾರ ಗುರುತಿಸಿದೆ. ಅದಕ್ಕೆ ಸರ್ಕಾರ ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಅಧಿಕಾರಿ ವರ್ಗದವ್ರಿಗೂ ಹೃದಯಪೂರ್ವಕವಾದಂಥ ನಮ್ಮ.
ಮಕ್ಕಳು.
ಕಾಯಿಲೆಗಳು
ಸನ್ಮಾನ ಆಗ್ತಾ ಇದೆ.
ಶಿಕ್ಷಣಾಧಿಕಾರಿಗಳು.
ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಭುವನೇಶ್ವರಿ ಮೇಡಮ್ ರವರು.
ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ.